Hi friends, good morning. ನಾನು ಎಲ್ಲಿ ಹೋಗ್ತಾಯಿದ್ದೀನಿ ಬೆಳಗ್ಗೆ ಬೆಳಗ್ಗೆ ಅಂದರೆ, ನಾನು ಹೋಗ್ತಾಯಿದ್ದೀನಿ ದೇವಸ್ಥಾನ. ಇದು ಯಾವತ್ತಿನ ಲಾಗ್ ಅಂದರೆ ಅಮಾವಾಸ್ಯೆ ದಿನದ ಲಾಗು. ಇವಾಗ ಲೇಟಾಗಿ ಆಗ್ತಾಯಿದ್ದೀನಿ, ಒಂದಿನ ಲೇಟ್ ಆಯಿತು. ನೋಡಿ, ರಿಂಗ್ ರೋಡಲ್ಲಿ ಬಸ್ಗೋಸ್ಕರ ಕಾಯ್ಕೊಂಡು ನಿಂತೀನಿ. ಡಿಸ್ಟರ್ಬ್ ಇದೆ, ಬೇಜಾರು ಮಾಡ್ಕೋಬೇಡಿ. ಅಮಾವಾಸ್ಯೆ ದಿನ ಹೋಗ್ತಿರೋದು. ಬಸ್ಗೋಸ್ಕರ ಕಾದು ಕಾದು, ಈ ಫ್ರೀ ಬಸ್ ಮಾಡೋದು ಸಾಕು, ನಾವುಗಳು ನಾಯಿ ಥರ ಕಾಯ್ಕೊಂಡಿರೋದು ಸಾಕು. ನಾವು ಬರೀ ದಿನ ಕೆಲ್ಸಕ್ಕೆ ಹೋದರೆ ಯಾವಾಗೋ ಅಪರೂಪಕ್ಕೆ ಒಂದು ಸತಿ ಬಸ್ಸಲ್ಲಿ ಓಡಾಡ್ತೀವಿ. ಎಷ್ಟು ಕೋಪ ಬರುತ್ತೆ ಅಂದರೆ ಅಷ್ಟು ಕೋಪ ಬರುತ್ತೆ. ಫ್ರೀ ಬಸ್ ಮಾಡೋದು ಬೇಡ, ನಮಗೇನು ಬೇಡ, ದುಡ್ಡು ಕೊಟ್ಟು ಹೋದರೆ ನೆಮ್ಮದಿಯಾಗಿ ಹೋಗ್ಬೋದು ಅನ್ನೋಷ್ಟು ಬೇಜಾರಾಗ್ಬಿಡುತ್ತೆ. ಆಮೇಲೆ ಕೆಂಗೇರಿಗೆ ಬಸ್ ಬಂತು, ಕೆಂಗೇರಿಗೆ ಹೋಗ್ಬಿಟ್ಟು ಹೋಗಬೇಕು. ಎಲ್ಲಿಗೆ ಹೋಗ್ತಾಯಿದ್ದೀನಿ, ಯಾವ ದೇವಸ್ಥಾನಕ್ಕೆ ಅಂದರೆ ಮುಕ್ತಿನಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ತುಂಬ ದಿವಸ ಆಗಿತ್ತು, ಅಲ್ಲೇ 13 ವರ್ಷ ಆಗಿತ್ತು ನಾನು ಹೋಗೇ ಇರಲಿಲ್ಲ. ಹೋಗೋಣ ಅಂತ ಅಂದ್ಬಿಟ್ಟು ನಾನು ನನ್ನ ತಂಗಿ ಹೊರಟಿದ್ವಿ. ನೋಡಿ ಕೆಂಗೇರಿದು ಇವಾಗ ಚೆನ್ನಾಗಿ ಮಾಡಿದ್ದಾರೆ ರೋಡು. ರೋಡ್ ದಾಟೋಕ್ಕೆಲ್ಲ ಮೇಲೆ ಬ್ರಿಡ್ಜ್ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟು ಭಯ ಆಗೋದು ರೋಡ್ ದಾಟೋಕ್ಕೆ ಆಗ್ತಿರಲಿಲ್ಲ. ಕೆಳಗಡೆ ಎಲ್ಲ ಫುಲ್ ಇದು ಮಾಡ್ಬಿಟ್ಟು ನಾನು ನೋಡಿರಲಿಲ್ಲ ಫ್ರೆಂಡ್, ಕೆಂಗೇರಿನೂ ತುಂಬ ದಿನ ಆಗಿದ್ದು ನೋಡಿ, ಇತ್ತೀಚೆಗೆ ನೋಡೋದೇ ಬಿಟ್ಬಿಟ್ಟಿದ್ದೆ ನೋಡಿ. ಆಮೇಲೆ ಬ್ರಿಡ್ಜ್ ಮೇಲೆ ಚೆನ್ನಾಗಿ ದಾಟ್ಬೋದು, ಇವಾಗ ಏನು ಭಯ ಇಲ್ಲ, ಆರಾಮಾಗಿ ದಾಟ್ಬೋದು ರೋಡನ್ನ. ಆಮೇಲೆ ಹೋದ್ವಿ ಮುಕ್ತಿನಾಗ ದೇವಸ್ಥಾನಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ದೇವಸ್ಥಾನ ಅಂದರೆ, ನಿಜವಾಗ್ಲೂ ಸಖತ್ತಾಗಿ ಮಾಡಿದ್ದಾರೆ ಫ್ರೆಂಡ್. ನಾನು ಈ ಥರ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡೆ, 13 ವರ್ಷದ ಹಿಂದೆ ಹೋಗಿದ್ದೆ ನಾನು, ನಿಜ ಈ ಥರ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿಲ್ಲ. ನೋಡಿ ನಮ್ಮ ಪಿಳ್ಳೆ ಹೆಂಗೆ ಆಟ ಆಡ್ತೈತೆ, ಅವಳೇ ನನ್ನ ತಂಗಿ. ಅಲ್ಲ ಕಡೆ ಏನು ನೋಡ್ತಾ ಇದ್ದಾರೆ ಅಂತಂದರೆ ಬ್ರಹ್ಮಗಂಟು ಸೀರಿಯಲ್ದು ಶೂಟಿಂಗ್ ನಡೀತಾ ಇತ್ತು, ಎಲ್ಲ ಅಲ್ಲೇ ನೋಡ್ಕೊಂಡು ನಿಂತಿದ್ರು. ಇನ್ನು ಗರ್ಭಗುಡಿ ಬಾಗ್ಲು ಹಾಕಿದ್ರು, ದೇವ್ರಿಗೆ ಅಲಂಕಾರ ಏನೋ ಮಾಡ್ತಿದ್ರು. ನಾವು 11:45ಗೆನೋ ಹೋದ್ವಿ. ಇನ್ನು ಮಹಾಮಂಗಳಾರತಿ ಲಾಸ್ಟಿಗೆ ಮಾಡಬೇಕಲ್ಲ, ಅದನ್ನು ಮಾಡೋಕ್ಕೆ ಅಂದ್ಬಿಟ್ಟು ಏನೋ ಅಲಂಕಾರ ಮಾಡ್ತಾಯಿದ್ರು ದೇವ್ರಿಗೆ. ವೆಯ್ಟ್ ಮಾಡ್ಕೊಂಡು ನಿಂತಿದ್ವಿ ಆ ಶೂಟಿಂಗ್ ನೋಡಿಕೊಂಡು. ಶೂಟಿಂಗ್ ಅಯ್ಯೋ ರಿಪೀಟ್ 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 ಮಾಡಿದ್ರೆ ನಮ್ಗೆ ನೋಡಿ ನೋಡಿನೇ ಬೇಜಾರಾಗೋಯ್ತು, ತಲೆನೋವು ಬಂದ್ಬಿಡ್ತು. ಆಮೇಲೆ ನಮ್ಮ ಪಿಳ್ಳೆ ನೋಡಿ, ನಮ್ಮ ಪಿಳ್ಳೆ ಹತ್ರ ಆಟ ಆಡ್ಕೊಂಡಿದ್ವಿ, ನಮ್ಮ ಪಿಳ್ಳೆನೂ ಆಟ ಆಡ್ತಾ ನಿಂತಿತ್ತು. ಆಮೇಲೆ ನಿಜ ಅಲ್ಲೊಂದು ಪವಾಡ ಆಯಿತು ಅಂದರೆ ಫ್ರೆಂಡ್, ಎಷ್ಟು ಪವಾಡ ಆಯಿತು ಅಂತಂದರೆ ಅಪ್ಪ, ನಾವು ಇಲ್ಲಿ ಮುಗಿಸ್ಕೊಂಡು ದೇವಸ್ಥಾನ ಎಲ್ಲ ಸುತ್ತಾಕೊಂಡು ಪ್ರಸಾದವನ್ನೆಲ್ಲ ತಿಂದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮೂಲ ಸ್ಥಾನಕ್ಕೆ ನಾವು ಹೋಗಲಿಲ್ಲ. ನೋಡಿ ಹೀರೋಯಿನ್ನು ಹೀರೋ ಅವರೆಲ್ಲ ನಿಂತ್ಕೊಂಡು ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ. ಮೂಲ ಸ್ಥಾನಕ್ಕೆ ಹೋಗಲೇ ಇಲ್ಲ ನಾವು. ಬರೀ ಮಳೆ ಬರಂಗಾಗ್ಬಿಡುತ್ತೆ ಬಿಡು ಹೋಗೋಣ ಅಂತಂದ್ಬಿಟ್ಟು ಹೋಗೋಣ ಅಂತ ಹೊರಟ್ವಿ. ಆಮೇಲೆ ಅಯ್ಯೋ ಮೂಲ ಸ್ಥಾನಕ್ಕೆ ಹೋಗ್ಲಿಲ್ವಲ್ಲ ತಡಿ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಿಜ ಪವಾಡ ಆಯಿತು ಅಂದರೆ ನಿಜ ನಮ್ಮ ಜನ್ಮ ಇವತ್ತು ಸಾರ್ಥಕ ಆಯಿತು ಅನ್ನೋಷ್ಟು ಖುಷಿಯಾಗೋಯ್ತು. ನಿಜವಾದ ನಾಗಪ್ಪ ನಮಗೆ ದರ್ಶನ ಕೊಟ್ಟರು ಇವತ್ತು ಆ ಗರ್ಭಗುಡಿಲಿ ಮೂಲ ಸ್ಥಾನದಲ್ಲಿ. ನೋಡಿ ಮಹಾಮಂಗಳಾರತಿ ಮಾಡ್ತಾಯಿದ್ದಾರೆ. ಆಮೇಲೆ ತೆಗೆದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನಾನು ಹಂಗೂ ವೀಡಿಯೋ ಮಾಡ್ತಿದ್ದೆ ಫ್ರೆಂಡ್, ನಿಮಗೆಲ್ಲ ತೋರಿಸ್ಬೇಕಂದ್ಬಿಟ್ಟು. ಅವರು ವೀಡಿಯೋ ಮಾಡಬೇಡಿ ಅಮ್ಮ, ವೀಡಿಯೋ ಮಾಡಬೇಡಿ ಹೊರಟೋಗುತ್ತೆ ಅಂತಂದರು. ಆ ಲೈಟ್ ಬೆಳಕಿಗೂ ಅದಕ್ಕೂ ಅದಕ್ಕೆ ಮಾಡಲಿಲ್ಲ ಫ್ರೆಂಡ್, ಬೇಜಾರು ಮಾಡ್ಕೋಬೇಡಿ. ನಿಮಗೂ ಎಲ್ಲ ತೋರ್ಸ್ಬೇಕನ್ನೋ ಆಸೆ ನನಗಿತ್ತು, ಅದಕ್ಕೆ ಮಾಡಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಅಂದರೆ ಅಪ್ಪ, ಅಲ್ಲೇ ಮಲ್ಕೊಂಬಿಡೋಣ, ಅಲ್ಲೇ ಕುತ್ಕೊಬಿಡೋಣ, ಬರೋಕ್ಕೆ ಮನಸ್ಸಿಲ್ಲ. ಅದು ಇನ್ನೇನು ಬರಲೇಬೇಕಲ್ಲ ಮನೆಗೆ, ಎಲ್ಲೋದ್ರೂ ಮನೆಗೆ ಬರಲೇಬೇಕಲ್ಲ. ಏನೋ ಮದುವೆ ಶೂಟಿಂಗ್ ಮಾಡ್ತಾಯಿದ್ರು, ಚೆನ್ನಾಗಿ ಮಾಡ್ತಾಯಿದ್ರು. ರಿಪೀಟ್ ರಿಪೀಟ್ ಮಾಡ್ತಾರೆ, ಅದು ನೋಡೋಷ್ಟ್ರಲ್ಲಿ ತಲೆನೋವು ಬಂದ್ಬಿಡುತ್ತೆ ಆಮೇಲೆ ನಮಗೆ. ನೋಡಿ ಆಮೇಲೆ ಪ್ರಸಾದ ತಿನ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತುಂಬ ಅಂದರೆ ತುಂಬ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ಫ್ರೆಂಡ್ ದೇವಸ್ಥಾನ ಮಾತ್ರ. ಯಾರ್ಯಾರು ಹೋಗಿದ್ದೀರಾ ಕಮೆಂಟ್ ಮಾಡಿ, ಓಕೆನಾ? ನಾನು 13 ವರ್ಷದ ಹಿಂದೆ ಹೋಗಿದ್ದೆ, ಇವಾಗ ಹೋಗಿದ್ದೀನಿ. ತಿರ್ಗಾ ಅನಿಸ್ತೈತೆ ಹೋಗ್ಬೇಕಂತ. ನೋಡಿ, ಇದೆಲ್ಲ ನಾಗರಕಲ್ ಸ್ಥಾಪನೆ ಮಾಡ್ತಾರಲ್ಲ ದೋಷ ಇರೋರು, ಅದನ್ನು ಸ್ಥಾಪನೆ ಎಲ್ಲ ಮಾಡಿದ್ರು ಚೆನ್ನಾಗಿ.
ನೋಡಿ, ನೀವು ನೋಡಿ, ಮಾಮಿನ ಕೈ ಮುಕ್ಕಳಿ.
ಮಳೆ ಬರಂಗಾಯ್ತು.
ಚಾಕ್ಲೇಟ್ನ ಬಿಡಿ.
ಹೊರಗಡೆನೆಲ್ಲ ಸಖತ್ತಾಗಿ ಮಾಡಿದ್ದಾರೆ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ. ಯಾರ್ಯಾರು ಹೋಗಿಲ್ಲ ಹೋಗಿ ಫ್ರೆಂಡ್, ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಓಕೆನಾ? ಇದಾಗಿತ್ತು ನಂದೊಂದು mini vlog. Thank you, follow ಮಾಡಿ, ಬಾಯ್.